ಆ ಅ ಅಯ್ಯಯ್ಯೋ! ಅಯ್ಯಯ್ಯೋ! ಅ ಅಯ್ಯಯ್ಯೋ ಇಲಿ!
ಹಾಂ ಹೇಳಮ್ಮ.
ಏನೂಂದ್ರೆ ಕಿಚನಲ್ಲಿ ಇಲಿ ಬಂದ್ಬಿಡ್ತು ರೀ.
ಏನೇ, ಇಲಿ ಬಂತಂದ್ರೆ ಇಲಿ ಮದ್ದಿಡೆ, ಅದು ಬಿಟ್ಟು ನನಗೆ ಫೋನ್ ಮಾಡ್ತಾ ಇದೀಯಾ? ನನಗೆ ಬೇರೆ ಕೆಲಸ ಇಲ್ವಾ?
ಅದನ್ನಿಟ್ರೆ ಅದ್ ಸಾಯಲ್ಲ ರೀ.
ನೋಡು, ನಾನು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಕಣೆ. ಈ ಟೈಮಲ್ಲಿ ಫೋನ್ ಮಾಡಿ ಇಲಿ ಬಂತು ಅದು ಇದು ಅಂತ ಹೇಳ್ತಾ ಇದೀಯಾ?
ಇವಾಗ್ ಏನ್ರೀ ಮಾಡೋದು?
ಸರಿ, ಇವಾಗ ಇಲಿ ಎಲ್ಲಿದೆ ಹೇಳು?
ಅದು ಕಿಚನ್ನಲ್ಲೇ ಇದೆ. ಅದು ಹೊರಗ್ ಬಂದ್ರಷ್ಟೇ ನಾನೋಗ್ ಅಡ್ಗೆ ಮಾಡಕ್ಕಾಗತ್ತೆ.
ಓ ಆಗ ಹಾಗಾದ್ರೆ ಒಂದು ಕೆಲಸ ಮಾಡು.
ಹಾಂ.
ನಮ್ಮ ಮನೆ ಮಾಳಿಗೆ ಮೇಲೆ ಒಬ್ಬ ಹುಡುಗ ಬಾಡಿಗೆಗಿದ್ದಾನಲ್ವಾ, ಆ ಹುಡುಗನ ಹತ್ರ ಹೋಗಿ ಏನು ವಿಷಯ ಅಂತ ಕ್ಲಿಯರಾಗಿ ಹೇಳು.
ಹ್ಮ್. ಹ್ಮ್.
ಅವನ ಹತ್ರ ಹೇಳಿದ್ರೆ ಅವನ ಇಲಿನ ಒಡೆದು ಹೊರಗೆ ಹಾಕ್ತಾನೆ. ಅರ್ಥ ಆಯ್ತಾ?
ಹ್ಮ್. ಆಯ್ತು ರೀ.
ಹ್ಮ್ ಹ್ಮ್
ಏನಂದ್ರೆ, ಸ್ವಲ್ಪ ಹೊರಗ್ ಬರ್ತೀರಾ?
ಯಾರದು ಈ ಟೈಮ್ನಲ್ಲಿ?
ಏನ್ರಿ, ಸ್ವಲ್ಪ ಹೊರಗ್ ಬನ್ರಿ. ಬಾಗ್ಲ್ ತೆಗೀರಿ.
ಏನಾಯ್ತು ಮೇಡಮ್?
ಅಯ್ಯಯ್ಯೋ, ಮಲ್ಕೊಂಡಿದ್ದಿದ್ರಾ?
ಹೌದು ಮೇಡಮ್, ನೈಟ್ ಡ್ಯೂಟಿ ನೋಡಿಕೊಂಡು ಇವಾಗ ತಾನೇ ಬಂದು ಮಲಗಿದ್ದೀನಿ.
ಅಯ್ಯೋ! ಹೌದಾ? ನನ್ ಕಿಚನಲ್ಲಿ ಇಲಿ ಬಂದ್ಬಿಟಿದೆ ರೀ, ತೆಗ್ದು ಹೊರಗಾಕ್ತೀರಾ?
ಕಿಚನಲ್ಲಿ ಇಲಿ ಇದೆಯಾ?
ಹೌದು ರೀ. ಸ್ವಲ್ಪ ಬಂದು ಆ ಆ ಬನ್ನಿ.
ಸರಿ ಬನ್ನಿ ನೋಡೋಣ.
ಬೇಗ ಬನ್ನಿ. ಸ್ವಲ್ಪ ಬೇಗ ಬನ್ರಿ.
ಹ್ಮ್
ಅಲ್ಲಿ ಕಬೋರ್ಡ್ ಕೆಳಗಿದೆ ನೋಡಿ, ಅಲ್ಲಿ.
ಸರಿ ಸರಿ ಮೇಡಮ್, ನೀವು ಭಯ ಪಡಬೇಡಿ, ಬನ್ನಿ ಈ ಕಡೆ ಜಾಗ ಬಿಡಿ.
ಆ. ಅ
ಇವತ್ತು ಅದನ್ನ ನಾನಾ ನೋಡ್ಬಿಡ್ತೀನಿ. ಎಲ್ಲಿದೆ ಅದು ಮೇಡಮ್?
ಅಕ್ಕೋ ಅಲ್ಲಿದೆ ನೋಡಿ.
ಇಲಿ ಇಲ್ಲಿ ಇಲ್ವಲ್ಲ?
ಆ ಶೆಲ್ಫ್‌ನ ಓಪನ್ ಮಾಡಿ ನೋಡ್ರಿ.
ಆ
ಹಾಂ.
ಇಲಿ ಇದ್ರೊಳಗೋಗುತ್ತಾ ಏನು ಮೇಡಮ್?
ಎಲ್ಲೋಯ್ತು?
ಇಲ್ಲಿ ಇಲ್ವಲ್ಲ?
ಅಯ್ಯೋ! ಆ ಶೆಲ್ಫ್‌ನ ಓಪನ್ ಮಾಡ್ ನೋಡ್ರಿ.
ಆ ಆ ನೀವು ಭಯ ಪಡಬೇಡಿ, ನಾನು ಬಂದ್ಬಿಟ್ನಲ್ಲ.
ಹಾಂ. ಆ ಸರಿ ಸರಿ, ನೀವು ಅದನ್ ಓಪನ್ ಮಾಡಿ.
ಅದು ಮಾತ್ರ ಇವತ್ತು ನನ್ನ ಕೈ ಸಿಗ್ಲಿಕ್ಕೆ ಗಾಲಿ ಮಾಡ್ಬಿಡ್ತೀನಿ.
ಆ ಎಲ್ಲೋಯ್ತದು?
ಹ್ಞೂ ಆ
ಇಲ್ನೋಡಿ, ಈ ಕಡೆ ಬಂದ್ ನೋಡಿ. ಇಲ್ಲೂ ಇದ್ರೂ ಇರ್ಬೋದು.
ಹ್ಞೂ ಏನು ಮೇಡಮ್, ಏನು ಕಾಣಿಸ್ತಾ ಇಲ್ವೇ?
ಆ. ಆ ಆ.
ಮೇಡಮ್ ಇಲ್ಲಿ ಬಚ್ಕೊಂಡಿದೆ ಅದು.
ಆ! ಸಿಕ್ಕಿತಾ?
ಅವಸರ ಪಡಬೇಡಿ, ಹಿಡ್ದ್ಬಿಡ್ತೀನಿ ಹಿಡ್ದ್ಬಿಡ್ತೀನಿ.
ಆ ಆ.
ಹ್ಞೂ ಮೇಡಮ್, ಇಲ್ಲಿ ನೋಡಿದ್ರಾ ಎಷ್ಟು ದೊಡ್ಡದಾಗಿದೆ ಅಂತ?
ಆ. ಆ ಛೀ! ಅದ್ಯಾಕ್ ನನಗ್ ತೋರಿಸ್ತಾ ಇದೀರ? ಹೊರಗ್ ತೆಗ್ದ್‌ಹಾಕಿ.
ಸರಿ ಮೇಡಮ್, ನಾನು ಆಚೆ ತೊಗೊಂಡೋಗ್ತೀನಿ, ನೀವು ಭಯ ಪಡಬೇಡಿ. ಹ್ಞೂ ನೋಡೋಕೆ ಎಷ್ಟು ದೊಡ್ಡದಾಗಿದೆ.
ಅಯ್ಯೋ!
ಹಾಂ
ಎಷ್ಟು ದೊಡ್ದು! ಅಪ್ಪಾಡ! ಹಾಂ. ಹ. ಹೆಂಗೋ ಹೋಯ್ತಲ.
ಅಪ್ಪಾಡ ಮೇಡಮ್, ಇನ್ಮೇಲೆ ನೀವು ಇಲಿ ಬಗ್ಗೆ ಚಿಂತೆನೇ ಪಡಬೇಡಿ.
ಹಾಂ. ಅ ಆ. ತುಂಬಾ thanks ರೀ.
ನಾನು ಅದನ್ನು ತೊಗೊಂಡೋಗಿ ಬೀದಿ ಕಾರ್ನರಲ್ಲಿ ಹಾಕ್ಬಿಟ್ಟು ಬಂದ್ಬಿಟ್ಟೆ.
ಹ್ಮ್. ನಿಮಿಗ್ ತುಂಬಾ ತುಂಬಾ thanks ರೀ.
ಪರವಾಗಿಲ್ಲ ರೀ, ನಿಮ್ಗೆ ಇದೇ ರೀತಿ ಯಾವುದಾದ್ರೂ ಎಲ್ಪ್ ಬೇಕಾದರೆ ನನ್ನ ಇದೇ ರೀತಿ ಕರೀರಿ, ನಾನು ನಿಮ್ಗೆ ಸಹಾಯ ಮಾಡ್ತೀನಿ.
ಹ್ಮ್. ಹ್ಮ್. ತುಂಬಾ thanks ರೀ. ಕೂತ್ಕೊಳಿ, ಒಂದ್ ಕಪ್ ಕಾಫಿ ಕುಡ್ಕೊಂಡ್ ಹೋಗಿ.
ಬೇಡ ಮೇಡಮ್, ನೈಟ್ ನನಗೆ ನಿದ್ದೆ ಇಲ್ವಲ್ಲ, ಇಲಿ ಹಿಡಿಯೋದ್ರಲ್ಲಿ ಇನ್ನೂ ಟಯರ್ಡ್ ಆಗ್ಬಿಟ್ಟೆ. ರೂಮಿಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೋತೀನಿ ಮೇಡಮ್.
ಆಯ್ತು, ನೀವೋಗ್ ಮಲ್ಕೊಳಿ. ನನಗ್ ಕಿಚನಲ್ ತುಂಬಾ ಕೆಲ್ಸ ಇದೆ, ನಾನ್ ಅದನ್ನೋಗ್ ನೋಡ್ತೀನಿ.
ಸರಿ ಮೇಡಮ್.
ನೀವೋಗ್ ರೆಸ್ಟ್ ತಗೊಳಿ.
ಹ್ಞೂ.